ನಮಸ್ತೆ, welcome back to Saroja cooking ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇದು ಶುಕ್ರವಾರದ ವಿಡಿಯೋ ಅಂತಂದರೆ ಹುಣ್ಣಿಮೆ ಇದೆಯಲ್ಲ, ಅವತ್ತಿನ ದಿನದ ವಿಡಿಯೋ ಇದು. ಮಧ್ಯಾಹ್ನದ ಮೇಲೆ ಬ್ಲಾಗ್ನ ಸ್ಟಾರ್ಟ್ ಮಾಡಿದೆ ನಾನು. ಮಧ್ಯಾಹ್ನದ ಊಟ ಅದೆಲ್ಲ ಮುಗಿಸ್ಕೊಂಡಾದಮೇಲೆ ಕಿಚನೆಲ್ಲ ತುಂಬ ಹರಿವು ಬಿಟ್ಟಿತ್ತು, ಹಾಗಾಗಿ ಅದನ್ನಾದರೂ ಕ್ಲೀನ್ ಮಾಡಿದ್ರಾಯಿತು ಅಂತ ಅಂದ್ಕೊಂಡು ಕ್ಲೀನ್ ಮಾಡ್ತಾಯಿದ್ದೆ. ಮಗ ಮಲ್ಕೊಂಡಿದ್ದ, ಅವನು ತುಂಬ ಹೊತ್ತು ಮಲ್ಕೋದಿಲ್ಲ, ಹಾಗಾಗಿ ಒಂದು ಹತ್ತರಿಂದ ಇಪ್ಪತ್ತು ನಿಮಿಷ ಅಷ್ಟೇ ಅವನು ಮಲ್ಗೋದು. ಅಷ್ಟರೊಳಗೆ ನನ್ನ ಕೆಲಸ ಏನಿದೆ ಎಲ್ಲ ಅದನ್ನು ಮುಗಿಸ್ಕೋಬೇಕು ನಾನು. ತುಂಬ ದಿನ ಆಗಿತ್ತು ನಾನು ವಿಡಿಯೋ ಮಾಡಿ, ಹಾಗಾಗಿ ಇವತ್ತು ವಿಡಿಯೋ ಮಾಡಿದ್ರಾಯಿತು ಅಂತ ಅಂದ್ಕೊಂಡು ನಾನು ವಿಡಿಯೋನ ಮಾಡ್ತಾಯಿದ್ದೀನಿ. ಮಧ್ಯಾಹ್ನದ ಊಟಕ್ಕೆ ನಾನು ಜೋಳದ ರೊಟ್ಟಿ, ಮೊಳಕೆ ಕಟ್ಟಿರುವ ಹುರುಳಿಕಾಳು ಪಲ್ಯ, ಆಮೇಲೆ ರೈಸು ಸಾಂಬಾರನ್ನ ಮಾಡಿದ್ದೆ. ಊಟ ಅದೆಲ್ಲ ಮುಗಿಸ್ಕೊಂಡಾದಮೇಲೆ ನಾನು ಆ ರೆಸಿಪಿನ ಯಾಕೆ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿಲ್ಲ ಅಂತಂದರೆ, ನಾನು ಆಲ್ರೆಡಿ ಹಿಂದಿನ ವಿಡಿಯೋದಲ್ಲಿ ಆ ರೆಸಿಪಿನ ಒಂದು ಎರಡರಿಂದ ಮೂರು ಸಾರಿ ಮಾಡಿದ್ದೀನಿ. ಹಾಗಾಗಿ ಆ ರೆಸಿಪಿನ ಏನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕೆ ಹೋಗಲಿಲ್ಲ. ಪಾತ್ರೆ ಏನೋ ನಾನು ಅಂದರೆ ಸ್ವಲ್ಪ ಸಿಂಕಲ್ಲಿ ಸ್ವಲ್ಪ ಪಾತ್ರೆ ಇತ್ತು, ಅಡುಗೆದೆಲ್ಲ ಮಾಡಿದ ಮೇಲೆ ಅಂದರೆ ಎಷ್ಟೇ ಸ್ವಲ್ಪನಾದರೂ ಮಾಡಲಿ ಜಾಸ್ತಿನಾದರೂ ಮಾಡಲಿ, ಅಡುಗೆ ಮಾಡಿದ ಮೇಲೆ ಸ್ವಲ್ಪ ಬ ಪಾತ್ರೆ ಅಂತೂ ಆಗೇ ಆಗ್ತವೆ. ಹಾಗಾಗಿ ಪಾತ್ರೆ ಎಲ್ಲ ನಾನು ಅಂದರೆ ಇದೇ ಸಿಂಕಲ್ಲಿ ಏನೂ ತೊಳೆಯೋದಿಲ್ಲ. ಹಿಂದ್ಗಡೆ ಒಂದು ಸ್ವಲ್ಪ ಬಾಲ್ಕನಿ ಇದೆಯಲ್ಲ ಪ್ಯಾಸೇಜಲ್ಲಿ, ಬಟ್ಟೆ ತೊಳೆಯೋದಕ್ಕೆ ಆಮೇಲೆ ಪಾತ್ರೆ ಎಲ್ಲ ತೊಳೆಯೋದಕ್ಕೆ ಅಂತ ಹೇಳಿ ಸ್ವಲ್ಪ ಜಾಗನ ಮಾಡ್ಕೊಂಡಿದ್ದೀನಿ. ಒಬ್ಬರು ಆಂಟಿ ಬಂದು ಸ್ವಲ್ಪ ಪಾತ್ರೆ ತೊಳೆದು ಕೊಟ್ಟು ಹೋಗ್ತಾರೆ. ಯಾವಾಗಲೂ ಅಲ್ಲ, ಸ್ವಲ್ಪ ದಿನ ಅಂದರೆ ನಂದು ಡೆಲಿವರಿ ಆಗಿದ್ದು ಒಂದು ಒಂದು ವರ್ಷ ಆಯಿತು ಬಿಡಿ. ಒಂದು ಸಿಕ್ಸ್ ಮಂತ್ ಆದಮೇಲೆ ಒಂದು ಕರ್ಕೊಂಡ್ರಾಯಿತು ಅಂತ ಅಂದ್ಕೊಂಡು ಒಂದು ಸಿಕ್ಸ್ ಮಂತ್ಗೋಸ್ಕರ ಕರ್ಕೊಂಡೆ. ಅದು ಅಲ್ಲದೆ ಮನೇನ ಸ್ಟಾರ್ಟ್ ಮಾಡಿದ್ವಲ್ಲ, ಕೆಲಸ ತುಂಬ ಆಗ್ತಾಯಿತ್ತು, ಇರಲಿ ಇನ್ನೂ ಸ್ವಲ್ಪ ದಿನ ಅಂತ ಹೇಳಿ ಅವ್ರ ಆಂಟಿನೇ ಸ್ವಲ್ಪ ಪಾತ್ರೆ ಅದು ತಿಕ್ಕೊಟ್ಟು ಹೋಗ್ತಾರೆ. ಆಮೇಲಿಂದ ಅಂದರೆ ಮನೆ ಕೆಲಸ ಎಲ್ಲ ಮುಗಿದ್ಮೇಲೆ ನಾನು ಸ್ವಲ್ಪ ಫ್ರೀ ಆಗ್ತೀನಿ, ಅವಾಗೆ ನಾನೇ ಮಾಡ್ಕೊಂಡ್ರಾಯ್ತು ಅಂತ ಅಂದ್ಕೊಂಡಿದ್ದೀನಿ ಅಷ್ಟೇ. ಬೆಳಗ್ಗೆನೇ ಗ್ಯಾಸ್ಗೆ ಅದೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ ನಾನು ಸ್ಟೌವ್ನ. ಹುಣ್ಣಿಮೆ ಇರೋದ್ರಿಂದ ಪೂಜೆ ಅದೆಲ್ಲ ಮಾಡಿದ್ದೆ ಬೆಳಗ್ಗೆನೇ. ಮತ್ತು ಮಧ್ಯಾಹ್ನ ಅಡುಗೆ ಏನೋ ಮಾಡಿದ್ನಲ್ಲ, ಹಾಗಾಗಿ ಸ್ವಲ್ಪ ಗಲೀಜಾದಂಗಾಗಿತ್ತು, ಸ್ವಲ್ಪ ಎಣ್ಣೆ ಅದೆಲ್ಲ ಬಿಟ್ಬಿಟ್ಟಿರ್ತಲ್ಲ, ಹಾಗಾಗಿ ಅದನ್ನೆಲ್ಲ ಒಂದು ಸ್ವಲ್ಪ ಸ್ಕ್ರಬ್ಬಿಂದ ನಾನು ಒರೆಸ್ಕೊತಾ ಇದ್ದೀನಿ. ವಿಮ್ ಸೋಪನ್ನು ಯೂಸ್ ಮಾಡ್ತಾಯಿದ್ದೀನಿ ನಾನು.
ಸಾಮಾನ್ಯವಾಗಿ ಇವಾಗ ಮನೆಯಲ್ಲಿ ಅಂದರೆ ಎಲ್ಲರ ಮನೆಯಲ್ಲೂ ಅಷ್ಟೇ, ಹೆಣ್ಮಕ್ಳು ಕೆಲ್ಸಕ್ಕೆ ಹೋಗಲಿ ಅಥವಾ ಮನೆಯಲ್ಲೇ ಇರಲಿ, ಮನೆ cllining ಅಂತಂದರೆ ಅದು ಹೆಣ್ಮಕ್ಳಿಗೆ ಬಿಡದೇ ಇರೋ ಕೆಲಸ. ಒಂದು ರೀತಿ ಮನೆಯಲ್ಲಿ ಇದು ಒಂದು ಜಾಬ್ ಅಂತಲೇ ಹೇಳ್ಬೋದು ನಮಗೆ. ಕೆಲವೊಂದು ಹೆಣ್ಮಕ್ಳು ಹೊರಗಡೆ ಹೋಗಿ ದುಡಿತಾರೆ, ನಾವು ಮನೆಯಲ್ಲೇ ದುಡಿದು. ಕೆಲವೊಂದು ಹೆಣ್ಮಕ್ಳು ಮನೆಯಲ್ಲೂ ದುಡಿತಾರೆ, ಹೊರಗೆ ಹೋಗಿನೂ ದುಡಿತಾರೆ. ತುಂಬಾ ಕಷ್ಟ ಆಗುತ್ತೆ ಇದು. ಇದನ್ನು ಅಂದರೆ ಇವಾಗ ಮನೆಯಲ್ಲಿ ಅಷ್ಟೇ ನಿಭಾಯಿಸೋದು ಅಂದರೆ ಹೆಂಗೋ ಮಾಡ್ಬೋದು. ಕೆಲವೊಂದಿಷ್ಟು ಜನ ಪಾಪ ಅವ್ರಿಗೆ ತುಂಬಾ ಕಷ್ಟ ಅಂತ ಅನಿಸುತ್ತೆ. ಅದು ಅಲ್ಲದೆ ಇವಾಗ ಮಕ್ಕಳು ಸ್ವಲ್ಪ ದೊಡ್ಡವರಿದ್ದರೆ ಮಕ್ಕಳು ಹೆಲ್ಪ್ ಮಾಡ್ತಾರೆ. ನನ್ನ ಮಕ್ಕಳು ಇನ್ನೂ ತುಂಬ ಚಿಕ್ಕವ್ರು ಇರೋದ್ರಿಂದ ಅವ್ರಿಗೇನು ಕೆಲಸ ಹಚ್ಚೋದಿಲ್ಲ ನಾನು, ಎಲ್ಲ ನಾನೇ ಮಾಡ್ತೀನಿ. ಅಂದರೆ ನನ್ನ ಮಗಳೊಬ್ಬಳು ಏಳು ವರ್ಷದವಳು, ಒಬ್ಬಳು ಐದು ವರ್ಷ, ಪಾಪು ಒಂದು ವರ್ಷ ಇದೆ ಅಷ್ಟೇ ಅವನಿಗೆ. ಈ ಸಿಂಕ್ ಟ್ಯಾಪನ್ನು ಸಹ ಡೈಲಿ ನಾನು ಈ ಥರ ಸಿಂಕ್ ಒಂದು ಎರಡರಿಂದ ಮೂರು ಸಾರಿನೂ ತೊಳೆದೇ ತೊಳಿತೀನಿ ದಿನಕ್ಕೆ. ಅಷ್ಟು ಸರಿನೂ ನಾನು ಈ ಟ್ಯಾಪನ್ನು ಸಹ ಕ್ಲೀನ್ ಮಾಡ್ಕೊತೀನಿ. ಸಿಂಕು ಇದೆಲ್ಲ ಕ್ಲೀನ್ ಮಾಡಿಕೊಂಡ್ರೆ ಸ್ವಲ್ಪ ಖುಷಿ ಅಂತ ಅನಿಸುತ್ತೆ. ಕಿಚನ್ ಎಲ್ಲ ಬಂದಾಗ ಮೆಸ್ಸಿಯಾಗಿ ಕಾಣೋದಿಲ್ಲ. ಹಾಗಾಗಿ ನಾವು ಕಿಚನನ್ನು ಯಾವಾಗಲೂ ಕ್ಲೀನಾಗಿ ಇಟ್ಕೊಂಡ್ರೆ ಮನಸ್ಸು ತುಂಬಾ ರಿಲೀಫ್ ಆಗಿರುತ್ತೆ. ನಾವು ಹೆಚ್ಚಾಗಿ ಕಳೆಯೋ ಸಮಯ ಅಂತಂದರೆ ಕಿಚನ್ ಅಂತ ಹೇಳ್ಬೋದು ಹೆಣ್ಮಕ್ಳು ಸ್ಪೆಷಲಿ. ಅದು ನಮ್ಮ ಇಡೀ ಮನೆಯಲ್ಲಿ ಅದು ನಮ್ಮದೊಂದು ಫೇವ್ರೆಟ್ ಪ್ಲೇಸ್ ಅಂತ ಹೇಳ್ಬೋದು. ನನಗೂ ಅಷ್ಟೇ ಕಿಚನಲ್ಲಿ ಜಾಸ್ತಿನೇ ನಾನು ಟೈಮ್ ಸ್ಪೆಂಡ್ ಮಾಡೋದು. ಹಾಗಾಗಿ ನನಗೆ ಕಿಚನ್ ಯಾವಾಗಲೂ ಕ್ಲೀನಾಗಿರಬೇಕು. ನಾನು ಬೆಳಗ್ಗೆ ಒಂದು ಸಾರಿ, ಆಮೇಲೆ ಮಧ್ಯಾಹ್ನ ಒಂದು ಸಾರಿ, ಮತ್ತು ರಾತ್ರಿ ಒಂದು ಸಾರಿ. ಕೆಲವೊಂದು ಟೈಮ್ ಏನಾಗ್ಬಿಡುತ್ತೆ ಅಂತಂದರೆ ನಾನು ಮಧ್ಯಾಹ್ನ ಅಡುಗೆ ಮಾಡಿದ್ದು ಸ್ವಲ್ಪ ಉಳಿದಿದ್ರೆ ರಾತ್ರಿ ಏನೋ ಅಷ್ಟೊಂದು ಅಡುಗೆ ಮಾಡೋಕ್ಕೆ ಹೋಗೋದಿಲ್ಲ ನಾನು. ಜಸ್ಟ್ ಒಂದು ರೈಸ್ ಮಾಡ್ತೀನಿ ಅಷ್ಟೇ. ಇಲ್ಲಾಂದರೆ ಮತ್ತು ಎಲ್ಲ ಮಾಡೋದಿತ್ತಂದರೆ ಮತ್ತೆ ರಾತ್ರಿ ಎಲ್ಲ ಕ್ಲೀನ್ ಮಾಡಿ ಮಲ್ಕೋಬೇಕು. ಅವ್ರು ಹೇಗೂ ಪಾತ್ರೆ ಅದೆಲ್ಲ ತೊಳೆದು ಕೊಟ್ಟು ಹೋಗಿದ್ದರು, ಹಾಗಾಗಿ ಅದನ್ನೆಲ್ಲ ಜೋಡಿಸ್ಕೊತಾ ಇದ್ದೆ. ಈ ಬ ಪಾತ್ರೆ ಅದೆಲ್ಲ ಇವಾಗ ಅದರಲ್ಲಿ ನೀರೆಲ್ಲ ಇರುತ್ತಲ್ಲ, ಅದನ್ನೆಲ್ಲ ಅದೇ ಥರ ನಾವು ಇವಾಗೆಲ್ಲ ನೀರು ಇರುತ್ತಲ್ಲ ಅದನ್ನೇ ಈ ಥರ ಬಂದು ನಾವು ಸೆಟ್ ಮಾಡಿಕೊಂಡ್ರೆ ಪ್ಲವರ್ಡೆಲ್ಲ ಹಾಳಾಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ಬಿಸಿಲಲ್ಲಿ ಒಣಗಿಸಿ ಅದರೆಲ್ಲ ನೀರು ಎಲ್ಲ ಕೆಳಗೆ ಬಿದ್ದಾದಮೇಲೆ ನಾವು ಪಾತ್ರೆನ ಜೋಡಿಸ್ಕೊಂಡ್ರೆ ತುಂಬ ದಿನ ಬಾಳಿಕೆ ಬರುತ್ತೆ ಅಂತ ಹೇಳಿ ಅಷ್ಟೇ. ಪಾತ್ರೆ ಅದೆಲ್ಲ ಜೋಡಿಸ್ಕೊತಾ ಇದ್ದೀನಿ. ನನ್ನ ಮಕ್ಕಳು ಅಂತಂದರೆ ಇವಾಗ ಒಂದು ಗ್ಲಾಸಲ್ಲಿ ನೀರು ಕುಡಿದ್ರಂದರೆ ಅದನ್ನು ಮತ್ತೆ ಆ ಗ್ಲಾಸ್ ಹೋಗಿ ಸಿಂಕ್ ಒಳಗೆ ಇಟ್ಬಿಡೋದು. ಸಣ್ಣ ಮಕ್ಕಳಂದ್ರೆ ತುಂಬಾ ಹಿಂಸೆ ಆಗಿಬಿಡುತ್ತೆ ಕೆಲವೊಂದು ಟೈಮು.
ಮನೆಯಲ್ಲಿ ಅಂದರೆ ಈಗ ಒಬ್ಬರು ಇಬ್ಬರು ಕೆಲಸ ಮಾಡೋರು ಇದ್ದರೆ ಅಷ್ಟೊಂದು ಏನು ಬೇಜಾರಂತ ಅನಿಸೋದಿಲ್ಲ. ಒಬ್ಬರೇ ಇದ್ರಂತೂ ತುಂಬಾ ಕಷ್ಟ ಆಗಿಬಿಡುತ್ತೆ ಕೆಲಸ ಮಾಡೋದಕ್ಕೆ. ನಮ್ಮ ಮನೇಲಿ ಎಲ್ಲ ಕೆಲಸನೂ ನಾನೇ ನೋಡ್ಕೋದು. ಅಂದರೆ ಮಕ್ಕಳು ಕೆಲವೊಬ್ಬರು ಮನೆಯಲ್ಲಿ ಮಕ್ಕಳು ದೊಡ್ಡವ್ರು ಇರ್ತಾರೆ, ಮಕ್ಕಳು ಕೆಲಸ ಅದೆಲ್ಲ ಮಾಡ್ಬೋದು. ನಾನು ಹಾಗೂ ಹಿಂಗೂ ಕೆಲಸ ಮಾಡೋಷ್ಟರೊಳಗೆ ಸ್ವಲ್ಪ ಅಂದರೆ ಮೂರು ಗಂಟೆಯಿಂದ ವಿಡಿಯೋ ಸ್ಟಾರ್ಟ್ ಮಾಡಿದ್ನಲ್ಲ ನಾನು, ಹೆಚ್ಚು ಕಮ್ಮಿ ನಾಲ್ಕೂವರೆ ಐದು ಗಂಟೆ ಆಗೇ ಹೋಯಿತು. ಎಲ್ಲ ಕಸ ಎಲ್ಲ ಗೂಡಿಸ್ಕೊಂಡು ಬೆಳಗ್ಗೆನೇ ನಾನು ಕಲ್ಲು ಒರೆಸ್ಕೊಂಡಿದ್ದೆ, ಹುಣ್ಣಿಮೆ ಇರೋದ್ರಿಂದ, ಹಾಗಾಗಿ ಕಲ್ಲೇನು ಒರೆಸೋದಿಲ್ಲ. ಹಾಗೆ ಕಸ ಎಲ್ಲದೆಲ್ಲ ಗೂಡಿಸ್ಕೊತಾ ಇದ್ದೀನಿ. ಸೊ ಕಸ ಅದೆಲ್ಲ ಗೂಡಿಸ್ಕೊಂಡಾದಮೇಲೆ ಮಕ್ಕಳು ಅಷ್ಟೊತ್ತು ಮಟ್ಟ ಬರ್ತಾರೆ, ಅವ್ರಿಗೆ ಏನಾದರೂ ಸ್ನ್ಯಾಕ್ಸ್ ಮಾಡಿಕೊಡೋಣ ಅಂಥೇಳಿ. ಮಗಳು ಅಷ್ಟಾದರೂ ಪಾನಿಪುರಿ ಮಾಡಿಕೊಡು ಅಂತ ಕೇಳಿದ್ಲು. ನಾನು ಪಾನಿಪುರಿ ಪ್ಯಾಕ್ ಇತ್ತು ಆಲ್ರೆಡಿ, ಅದಕ್ಕೋಸ್ಕರ ಒಂದು ಎರಡು ಆಲೂಗಡ್ಡೆನ ನಾನು ಕುದಿಸ್ಕೊಂಡು ಸಿಪ್ಪೆ ತೆಗೆದು ಈ ಥರ ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು, ಸ್ವಲ್ಪ ಖಾರ, ಚಾಟ್ ಮಸಾಲ ಇಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಅದನ್ನು ಮಿಕ್ಸ್ ಮಾಡ್ಕೊತೀನಿ. ನೀವು ನೋಡ್ತಿರ್ಬೋದು ನಾ ಈ ಪಾತ್ರೆಯಲ್ಲಿ ಏನು ಇಟ್ಟಿದ್ದೀನಿ ಅಂತಂದರೆ ಬೆಲ್ಲನ ಸ್ವಲ್ಪ, ಅಂದರೆ ಈಗ ಸ್ವೀಟ್ ಇರುತ್ತಲ್ಲ ಅದನ್ನು ನಾನು ಬೆಲ್ಲದಿಂದನೇ ಮಾಡ್ಕೋದು, ಹಾಗಾಗಿ ಸ್ವಲ್ಪ ಪಾಕ ಬರೋದಕ್ಕೆ ಇಟ್ಟಿದ್ದೀನಿ ನಾನು. ಸ್ವೀಟ್ ಸಾಸ್ ಅಂತಾರಲ್ಲ ಆ ಥರ. ಈ ಥರ ಮನೆಯಲ್ಲಿ ಮಾಡೋದ್ರಿಂದ ಒಂದೇನೋ ಖುಷಿ ಅಂತ ಅನಿಸುತ್ತೆ, ಆಮೇಲೆ ಆರೋಗ್ಯಕ್ಕೂ ಒಳ್ಳೆಯದಲ್ವ. ಹಾಗಾಗಿ ಇದು ಈ ಪಾನಿಗೆ ಅಂದರೆ ಇದು ರೆಡಿ ಪ್ಯಾಕ್ ಸಿಕ್ಕಿತ್ತು ನನಗೆ. ಜಸ್ಟ್ ಒಂದು ಎರಡು ಸ್ಪೂನ್ ಅಷ್ಟೇ ಹಾಕಿದೆ ನಾನು. ಒಂದು ನನಗೆ ಎಷ್ಟು ಬೇಕು ನೀರು ಅಷ್ಟೇ ಕಲಿಸ್ಕೊಂಡು ರೆಡಿ ಪುರಿ ಇತ್ತಲ್ಲ, ಹಾಗಾಗಿ ಅದನ್ನು ಕರ್ಕೊಂಡ್ರಾಯ್ತು ಅಂತ ಅದನ್ನು ಕರ್ಕೊತಾ ಇದ್ದೀನಿ. ಎಣ್ಣೆಯಲ್ಲಿ ಕರಿಯೋದಕ್ಕೆ ಸ್ವಲ್ಪ ಜಾಸ್ತಿ ಆಯಿಲನ್ನು ಬಿಸಿ ಮಾಡಬಾರ್ದು, ಯಾಕಂದರೆ ಪೂರಿ ಬೇಗ ಹೊತ್ತಿ ಬಿಡುತ್ತೆ, ಪೂರ್ತಿ ಎಲ್ಲ ಕರ್ಕರ್ಗಾಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಲೈಟಾಗಿ ಎಣ್ಣೆ ಕಾದಿದ್ರೆ ಸಾಕು, ಪುರಿ ಬೇಗನೆ ನೋಡಿ ಎಷ್ಟು ದೊಡ್ಡ ದೊಡ್ಡ ಪುರಿ ಬಂದೈತಿ. ಮನೆಯಲ್ಲೇ ಈ ಥರ ಪಾನಿಪುರಿ ಮಾಡೋದ್ರಿಂದ ಸ್ವಲ್ಪ ಏನೋ ಖುಷಿ. ನೋಡಿ ಇದು ಸ್ವೀಟ್ ಪಾಕ್, ಇದು ಖಾರ ಪಾಕ, ಅಂದರೆ ಇದು ಖಾರ ಪಾನಿ. ಅದ್ರಾಗೆ ಒಂದು ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಸ್ವಲ್ಪ ಕೊತ್ತಂಬರಿನ ಹಾಕ್ಕೊಂಡಿದ್ದೀನಿ. ಇದು ಸ್ವೀಟು ಪುರಿ, ಇದು ತುಂಬಾ ಟೇಸ್ಟಾಗಿತ್ತು. ಆಮೇಲೆ ಇದು ಅಂದರೆ ಈಗ ಪುರಿನೂ ರೆಡಿನೂ ಇರುತ್ತೆ ಈಗ ಮನೆಯಲ್ಲಿ. ನಾನು ಕೆಲವೊಂದು ಟೈಮ್ ತಂದಿಟ್ಕೊಂಡಿರ್ತೀನಲ್ಲ, ಹಾಗಾಗಿ ಯಾಕಂದರೆ ಈ ಥರ ಎಮರ್ಜೆನ್ಸಿ ಬೇಕಾಗುತ್ತೆ ಅಂತ ಹೇಳಿ. ಮಕ್ಕಳು ಯಾವಾಗ ಏನು ಕೇಳ್ತಾರೆ ಹೇಳೋಕ್ಕಾಗೋದಿಲ್ಲ. ಇದು ಗೌರಿ ಹುಣ್ಣಿಮೆ ದಿನದ್ದು. ನನ್ನ ಮಕ್ಕಳಿಬ್ಬರು ಸ್ಯಾರಿ ಉಟ್ಕೊಂಡಿದ್ರು, ಹಾಗಾಗಿ ಸಕ್ಕರೆ ಆರತಿಗೆ ತೊಗೊಂಡು ದೇವರಿಗೆ ಬೆಳಗ್ತಾಯಿದ್ರು. ಅದನ್ನು ಒಂದು ಕ್ಲಿಪ್ ಹಾಕ್ಕೊಂಡಿದ್ದೀನಿ.